ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ಸಿಂಪಲಾಗಿ ಅಕ್ಕಿ ಉಪ್ಪಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ದೀನಿ. ಒಂದು ಕುಕ್ಕರಲ್ಲಿ ಒಂದು 2 ಸ್ಪೂನ್ ತೆಂಗಿನೆಣ್ಣೆ ಹಾಕ್ಕೊಂಡು ಅದಕ್ಕೆ ಒಗ್ಗರಣೆಗೆ 1 ಸ್ಪೂನ್ ಸಾಸಿವೆ, 2 ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದು ಫಸ್ಟಿಗೆ. ಫ್ರೈ ಆದಮೇಲೆ ಒಂದು 3ರಿಂದ 4 ಹಸಿಮೆಣಸು, 3 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಸಿಮೆಣಸು ಸ್ವಲ್ಪ ಫ್ರೈ ಆದಮೇಲೆ ತೆಂಗಿನೆಣ್ಣೆಯಲ್ಲಿ ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿಬಿಟ್ಟು ಫ್ರೈ ಮಾಡಬೇಕು ತೆಂಗಿನೆಣ್ಣೆಯಲ್ಲಿ ಸಣ್ಣ ಉರಿನಲ್ಲಿ. ಹಸಿಮೆಣಸು ಮತ್ತು ಈರುಳ್ಳಿ ಫ್ರೈ ಮಾಡ್ಕೊಬೇಕು. ಅದನ್ನೆಲ್ಲ ಒಂಚೂರು ಮಗುಚ್ತಾ ಇದ್ದಂಗೆ ಅದು ಈರುಳ್ಳಿ ಎಲ್ಲ ಪೀಸ್ ಪೀಸ್ ಆಗಿಬಿಡುತ್ತೆ. ಒಂದು ಸ್ವಲ್ಪ ಏನು ಗೋಲ್ಡನ್ ಬಣ್ಣಕ್ಕೆ ಬರೋಷ್ಟು ಹುರ್ಕೊಂಡ್ರಾಯಿತು ಈರುಳ್ಳಿನ. ಅದಕ್ಕೆ ಆಲ್ರೆಡಿ ನೀರು ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಒಂದು 3 ಲೋಟ ನೀರು ಹಾಕ್ಕೊಂಬಿಡೋಣ. ಈರುಳ್ಳಿ ಒಂದು ಸ್ವಲ್ಪ ಫ್ರೈ ಆದಮೇಲೆ 3 ಲೋಟ, ಸಾಧಾರಣ ನಾವು ನೀರು ಕುಡಿಯೋ ಲೋಟ ಇರುತ್ತಲ್ಲ, ಅದರಲ್ಲೊಂದು 3 ಲೋಟ ನೀರು ಹಾಕ್ಕೊಂಬಿಟ್ಟು ಅದರಲ್ಲೇ ಬೇಯಬೇಕು. ಈರುಳ್ಳಿ ಹಸಿಮೆಣಸೆಲ್ಲ ಬೇಯ್ತಾ ಇದೆ. ಸೊ ಅದಕ್ಕೆ ಒಂದು 1.5 ಸ್ಪೂನ್ ಆಗೋಷ್ಟು ಕಲ್ಲುಪ್ಪು. ನಾನು ಯೂಶ್ವಲಿ ಎಲ್ಲದಕ್ಕೂ ಕಲ್ಲುಪ್ಪೇ ಯೂಸ್ ಮಾಡ್ತೀನಿ, ಹೇಳ್ತಾ ಇರ್ತೀನಿ ಎಲ್ಲ ರೆಸಿಪಿನಲ್ಲೂ. ಒಂದು ಲಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲ ತಗೊಂಡಿದ್ದೀನಿ. 1.5 ಸ್ಪೂನ್ ಆಗೋಷ್ಟು ಕಲ್ಲುಪ್ಪು, ಒಂದು ಲಿಂಬೆ ಗಾತ್ರದಷ್ಟು ಬೆಲ್ಲ ಹಾಕಿಬಿಟ್ಟು ಅದನ್ನು ಕುದಿಯೋಕ್ಕೆ ಬಿಡಬೇಕು. ಹಾಗೆ ಚೆನ್ನಾಗಿ ಕುದ್ದ ಮೇಲೆ ನೋಡಿ, ಬೆಲ್ಲ ಹಾಗೆ ಇದೆ, ಕರಗಲಿ ಅದು. ಹಾಗೆ ಕುದಿಯೋಕ್ಕೆ ಬಿಡೋಣ. ಅದು ಕುದೀತಾ ಇದ್ದಂಗೆ 1.5 ಲೋಟ ಅಕ್ಕಿ, ಊಟದ ಅಕ್ಕಿ ತಗೊಂಡಿದ್ದೀನಿ. ಆಲ್ರೆಡಿ ಆ ಅಕ್ಕಿ ಅಳತೆಗೆ ಎಷ್ಟು ಬೇಕೋ ಅಷ್ಟೇ ನೀರು ಇಟ್ಕೊಂಡಿರೋದು. 1.5 ಲೋಟ ಅಕ್ಕಿಗೆ 3 ಲೋಟ ನೀರು ಇಟ್ಕೊಂಡಿರೋದಲ್ಲಿ ಬೇಯಕ್ಕೆ ಹಾಕಿದ್ವಲ್ಲ ಆವಾಗಲೇ, ನೀರುಳ್ಳಿ ಬೇಯಬೇಕಾದ್ರೆ ನೀರು ಹಾಕಿದ್ವಲ್ಲ, 3 ಲೋಟ ಹಾಕಿರೋದು. 1.5 ಲೋಟ ಅಕ್ಕಿ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ತೊಳೆದು, ಅದನ್ನೇ ಹಾಕ್ಬಿಡೋಣ ಕುಕ್ಕರಿಗೆ. ಸೊ ಅಕ್ಕಿ ಹಾಕಿಬಿಟ್ಟು ಈಗ ಕುಕ್ಕರ್ ಮುಚ್ಚಿಬಿಟ್ಟು ಒಂದು 3 ವಿಸಲ್ ಬರ್ಸ್ಕೊಂಡ್ರೆ ಆಯಿತು. ನೋಡಿ, ಅಕ್ಕಿ ಉಪ್ಪಿಟ್ಟು ರೆಡಿಯಾಗಿದೆ. ಹಾಕ್ಕೊಂಡು ತಿಂದು ನೋಡಿ, ನೀವು ಮನೇಲಿ ಮಾಡಿಕೊಂಡು ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. Okay, thank you.